Kalaburagi ಜಿಲ್ಲೆಯ ತೊಗರಿ ಬೆಳೆಗಾರರ ಗತಿ ಅಧೋಗತಿಯಾಗಿದೆ. 5,95,155 ಹೆಕ್ಟರ್ ತೊಗರಿ ಬಿತ್ತನೆ ಆಗಿದೆ. ಅತಿವೃಷ್ಟಿ ಮಳೆಯಿಂದ ಆಲ್ರೆಡಿ 2.5 ಲಕ್ಷ ಹೆಕ್ಟರ್ನ ತೊಗರಿ ಹಾಳಾಗಿದೆ. ಈಗ ತೊಗರಿ ಲಕ್ಕಿ ಒಡೆದು ಗೊಡ್ಡೋಗಿ ತೊಗರಿ ಹಾಳಾಗಿ ಕೈಗೆ ಬಂತು ತುತ್ತನ್ನು ಬಾಯಿಗೆ ಬರಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಚಳಿಗಾಲದ ಬೆಳಗಾವಿ ಅಧಿವೇಶನದಲ್ಲಿ ತೊಗರಿಯ ನಾಡಿನ ತೊಗರಿ ಬೆಳೆಗಾರರ ಬಗ್ಗೆ ಚರ್ಚೆ ನಡೆಸಬೇಕು. ತೊಗರಿ ಬ್ಯಾಳಿ, ಕರ್ಬ್ಯಾಳಿ, ಹುಳ್ಬ್ಯಾಳಿ ಉಣ್ತಕ್ಕಂಥವ್ರು, ಈ ನಾಡಿನ ಅನ್ನ ಉಣ್ತಕ್ಕಂಥವ್ರು ಎಲ್ಲರೂ ಕೂಡ, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ ಹಿಟ್ಟಿನ ಚೀಲ ನಾಯಿ ಹರ್ಕೊಂಡು ತಿಂದಂಥ ರೀತಿಯಲ್ಲಿ ಕಚ್ಚಾಡಬಾರ್ದು. ಈ ತೊಗರಿ ಬೆಳೆಗಾರರ ಬಗ್ಗೆ ಚರ್ಚೆ ನಡೆಸಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಒತ್ತಾಯ ಮಾಡ್ತಿದೆ. ಹೊರದೇಶದ ತೊಗರಿ ಮೇಲೆ 50% ಇಂಪೋರ್ಟ್ ಡ್ಯೂಟಿ ಹಾಕಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತೀವಿ. KMF ಮಾದರಿಯಲ್ಲಿ ತೊಗರಿಯನ್ನು ಖರೀದಿ ಕೇಂದ್ರ ತೆರಿಬೇಕು ಅಂತಕ್ಕಂಥ ಮಾತನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಆಗ್ರಹ ಮಾಡ್ತಾಯಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ರೇಷನ್ ಅಂಗಡಿಗಳ ಮೂಲಕ ಮತ್ತು ಬಿಸಿ ಊಟದ ಮೂಲಕ ತೊಗರಿಯನ್ನು ವಿತರಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ವಿ. ತೊಗರಿ ಬೋರ್ಡ್ ಹೆಸರಿಗಾಗಿದೆ. ತೊಗರಿ ಬೋರ್ಡ್ನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಯ್ಯ ಪೈಸಾ ಹಣ ಇಲ್ಲ. ಆ ತೊಗರಿ ಬೋರ್ಡ್ ಇದ್ದು ಇಲ್ಲದಂಥ ರೀತಿಯಲ್ಲಾಗಿದೆ. ತೊಗರಿ ಬೋರ್ಡ್ ರೈತರು ತೊಗರಿ ಬೆಳೆಗಾರ ಪಾಲಿಗೆ ಸತ್ತಂತಾಗಿದೆ ಅಂತಕ್ಕಂಥ ಮಾತು ಹೇಳ್ತೀವಿ. ಅದಕ್ಕೆ ಪುನರ್ಜೀವನ ಕೊಡ್ತಕ್ಕಂಥದ್ದು, ಅದು ಪುಷ್ಟಿ ಕೊಡ್ತಕ್ಕಂಥ ರೀತಿಯಲ್ಲಿ ಸರ್ಕಾರನ ಹೆಜ್ಜೆ ಹಾಕಬೇಕು. 1 ಕ್ವಿಂಟಲ್ ತೊಗರಿಗೆ ರಾಜ್ಯ ಸರ್ಕಾರ ಆವರ್ತ ನಿಧಿ 500 ರೂಪಾಯಿ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ಕೊ ಬಯಸ್ತಾ ಇದ್ದೀವಿ. 1 ಕ್ವಿಂಟಲ್ ಇವತ್ತು ಡಾಕ್ಟರ್ MS Swaminathan ಆಯೋಗದ ವರದಿಯ ಶಿಫಾರಸಿನ ಪ್ರಕಾರ C2 plus 50% minimum support price ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಒತ್ತಾಯವನ್ನು ಮಾಡ್ತಾಯಿದ್ದೀವಿ.
ಹೋರಾಟ ಮುಂದಿನ ಕ್ರಮ?
ನಮ್ಮ ಇವತ್ತು ಚಳಿಗಾಲದ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ತೊಗರಿ ಬೆಳೆಗಾರರನ್ನು ಆ ಬೆಳಗಾಂದಲ್ಲಿ ಪ್ರತಿಭಟನೆಯನ್ನು ನಡೆಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋಕ್ಕೆ ಬಯಸ್ತೀವಿ. ನಾಳೆ 26ನೇ ತಾರೀಕಿದೆ, ನವೆಂಬರ್ 26ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದುಗಡೆಯನ್ನು ಕೂಡ ಇವತ್ತು ಪ್ರತಿಭಟನೆಯನ್ನು ನಡೆಸೋಕ್ಕೆ ತೀರ್ಮಾನ ಮಾಡ್ತಾಯಿದ್ದೀವಿ. ಕಬ್ಬಿನ ಏಕರೂಪದ ದರವನ್ನು ಜಾರಿಗೆ ತರಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾಯಿದ್ದೀವಿ.